ಹಾಯ್ ವಿವರ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ನಮ್ಮ ಮನೆಯಲ್ಲಿ ಮನೆ ದೇವರ ಪೂಜೆ ಫ್ರೆಂಡ್ಸ್. ಶನಿವಾರ ಶನಿವಾರ ಅಂತಂದರೆ ನಮ್ಮ ಮನೆ ದೇವರು ತಿರುಪತಿ ವೆಂಕಟೇಶ್ವರ ಸ್ವಾಮಿ ದೇವರು ಫ್ರೆಂಡ್ಸ್. ಹಾಗಾಗಿ ಶನಿವಾರ ಕಲಶಾರಾಧನೆ ಮಾಡ್ತೀವಿ. ನಮ್ಮ ಮನೆಯಲ್ಲಿ ಕಲಶಾರಾಧನೆ ಶನಿವಾರ ಮಾಡ್ತೀವಿ ಫ್ರೆಂಡ್ಸ್. ನಾವು ಕಲಶದಲ್ಲಿ ಕಾಯಿ ಇಡಲ್ಲ ಫ್ರೆಂಡ್ಸ್. ಯಾಕಂತಂದರೆ ಕಲಶದಲ್ಲಿ ಕಾಯಿ ಇಟ್ಟರೆ ಅದು ಕೆಡಬಾರ್ದು ಫ್ರೆಂಡ್ಸ್. ವಾರ ವಾರ ಚೇಂಜ್ ಮಾಡಬೇಕಾಗತ್ತೆ. ಆ ಕಾಯಿನ ಹೊಡೆದು ಮನೆಯಲ್ಲಿರೋರು ಮಾತ್ರ ಪ್ರಸಾದ ಅಂದರೆ ಸ್ವೀಟ್ ತಯಾರು ಮಾಡಿಕೊಂಡು ಅದನ್ನು ಮನೆಯಲ್ಲಿರೋರು ಮಾತ್ರ ಸ್ವೀಕರಿಸಬೇಕಾಗತ್ತೆ. ಅದೇ ನೈವೇದ್ಯನ ಸ್ವಲ್ಪ ದೇವ್ರ ಮುಂದೆ ಇಟ್ಟು ಮನೆಯಲ್ಲಿರೋರು ಸ್ವೀಕರಿಸಿ, ಬೇರೆಯವ್ರಿಗೆ ಕೊಡಬೇಡಿ. ಕಾಯಿ ಇಡೋರು ಕಾಯಿ ಇಟ್ಟರೆ ಪ್ರತಿ ವಾರ ಚೇಂಜ್ ಮಾಡಬೇಕಾಗುತ್ತೆ ನೋಡಿ ಫ್ರೆಂಡ್ಸ್. ಈ ರೀತಿ ಮತ್ತು ಈ ರೀತಿ ಗಂಧ ಸಿಗುತ್ತೆ ಫ್ರೆಂಡ್ಸ್. ಗಂಧದ ಅಂಗಡಿನಲ್ಲಿ ಗಂಧ ಸಿಗುತ್ತೆ. ಈ ಗಂಧನ ಲೇಪನ ಮಾಡಿ ದೇವರಿಗೆ ನೋಡಿ ಹಣೆಗೆ ಬೊಟ್ಟು ತಿಲಕವನ್ನು ಇಟ್ಟರೆ ತುಂಬಾ ಒಳ್ಳೆಯದು. ಮತ್ತು ನಿಮ್ಮ ಮನೆಯ ಬಾಗಿಲ ಬಲಭಾಗದಲ್ಲಿ ಈ ರೀತಿ ಓಂ ಅಂತ ಗಂಧದಲ್ಲಿ ಮಾಡಿದರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಈ ರೀತಿ ಗಂಧದಲ್ಲಿ ಇಡಬೇಕಾಗತ್ತೆ, ತುಂಬಾ ಒಳ್ಳೆಯದು. ಯಾವುದೇ ದುಷ್ಟಶಕ್ತಿಗಳು ನಿಮ್ಮ ಮನೆಯ ಮುಂದ್ಗಡೆ ಓಡಾಡೋದಿಲ್ಲ, ಮನೆಯ ಒಳಗಡೆ ಕೂಡ ಪ್ರವೇಶ ಮಾಡೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ದೇವರಿಗೆ ತಿಲಕವನ್ನು ಇಡಿ. ಗಂಧದ ತಿಲಕ ತುಂಬಾ ಒಳ್ಳೆಯದು. ದುಷ್ಟಶಕ್ತಿಗಳು ಒಳಗಡೆ ಮತ್ತು ಹೊರಗಡೆ ಪ್ರವೇಶ ಇರೋದಿಲ್ಲ ಫ್ರೆಂಡ್ಸ್. ಕಲಶಾರಾಧನೆ ಅಂತಂದರೆ ಹೆಣ್ಣು ಮಕ್ಕಳಿಗಿಂತ ಗಂಡು ಮಕ್ಕಳ ಕಲಶಾರಾಧನೆ ಮಾಡಿದರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಯಾರೇ ಆಗಲಿ ಗಂಡು ಮಕ್ಕಳು ಕಲಶಾರಾಧನೆ ಮಾಡಿದರೆ ಹೆಣ್ಣು ಮಕ್ಕಳಿಗೆ ತುಂಬಾ ಶ್ರೇಯಸ್ಸಾಗುತ್ತೆ. ಮಾಂಗಲ್ಯ ಭಾಗ್ಯ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಗಂಡು ಮಕ್ಕಳ ಕೈಯಲ್ಲೇ ಮಾಡಿಸಿ ಸರ್ವಸಿದ್ಧಿರಸ್ತು ಅಂತ ಹೇಳ್ತಾರೆ. ಗಂಡು ಮಕ್ಕಳ ಕೈಯಲ್ಲಿ ಕಲಶಾರಾಧನೆ ಮಾಡಿಸಿದರೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಆ ಗಂಧದ ತಿಲಕವನ್ನು ತಾವು ಕೂಡ ಹಣೆಗೆ ಇಟ್ಟುಕೊಂಡ್ರೆ ತುಂಬಾ ಒಳ್ಳೆಯದು. ಮಾಡ್ಕೊಳ್ಳೋಣ. ಈಗ ಪಲ್ಯ ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನಷ್ಟು ಆಯಿಲನ್ನು ಹಾಕ್ತಾಯಿದ್ದೀನಿ. ಅದರ ಜೊತೆ ನೋಡಿ ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ಈಗ ಸಣ್ಣದಾಗಿ ಕಟ್ ಇರುವಂತಹ ಬೆಂಡೆಕಾಯಿನ ಹಾಕೋಣ. ಒಂದು 1/4 kg ಅಷ್ಟಿರುತ್ತೆ ಇದು.
ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ ಬೆಂಡೆಕಾಯಿನ. ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ನಮ್ಮ Shantha star ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಾ ಆದರೆ ಲೈಕ್ ಮಾಡ್ತಾ ಇಲ್ಲ, ಕಾಮೆಂಟ್ ಒಂದು ಮಾಡ್ತಾ ಇಲ್ಲ ಫ್ರೆಂಡ್ಸ್. ಪ್ಲೀಸ್ ಮಾಡಿ. ನೋಡಿ, ಬೆಂಡೆಕಾಯಿ ಈ ರೀತಿ ಫ್ರೈ ಆದಮೇಲೆ ಈಗ ಒಂದು ಟೊಮೆಟೊ ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥದ್ದು ಹಾಕೋಣ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗಲಿ ಟೊಮೆಟೊ ಕೂಡ. ನೋಡಿ, ಇಷ್ಟು ಮಾತ್ರ ಫ್ರೈ ಆಗಬೇಕು ಟೊಮೆಟೊ. ಬೆಂಡೆಕಾಯಿ ಟೊಮೆಟೊ ಎರಡು ಫ್ರೈ ಆಗಿದೆ, ಈರುಳ್ಳಿನೂ ಫ್ರೈ ಆಗಿದೆ. ಈಗ ನೋಡಿ, ಸ್ವಲ್ಪ ಧನಿಯಾ ಪುಡಿ ಹಾಕೋಣ, ಕೊರಿಯಂಡರ್ ಪೌಡರ್. ನೋಡಿ, ಇದು ಪನ್ನೀರ್ ಮಸಾಲೆ ಪುಡಿ ಅಂತ, ಕಾದೈ ಪನ್ನೀರ್ ಮಸಾಲೆ ಪುಡಿ ಅಂತ. ಇದು ಒಂದು ಕಾಲು ಸ್ಪೂನಷ್ಟು ಹಾಕೋಣ. ಮತ್ತು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಅಂದರೆ ರೆಡ್ ಚಿಲ್ಲಿ ಪೌಡರನ್ನು ಹಾಕೋಣ. ಎಲ್ಲ ಮಿಕ್ಸ್ ಮಾಡೋಣ. ಇದು ಒಂದು ನಿಮಿಷ ಫ್ರೈ ಆಗಲಿ. ನೋಡಿ, ಕಾದೈ ಪನ್ನೀರ್ ಮಸಾಲ ಅಂತ ಅಂಗಡಿನಲ್ಲಿ ಪಾಕೆಟ್ ಸಿಗುತ್ತೆ. ಒಳ್ಳೆ ಟೇಸ್ಟ್ ಕೊಡುತ್ತೆ, ಒಳ್ಳೆ ಘಮ ಬರುತ್ತೆ ಫ್ರೆಂಡ್ಸ್. ಇದು ಪಲ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಕಾಲು ಸ್ಪೂನ್. ಈಗ ತಕ್ಕಷ್ಟು ಹುಡಿ ಉಪ್ಪನ್ನು ಸೇರಿಸೋಣ. ಮತ್ತು ಬೆಳ್ಳುಳ್ಳಿ ಜಜ್ಜಿರೋದನ್ನು ಸ್ವಲ್ಪ ಹಾಕೋಣ. ನೋಡಿ, ಜಜ್ಜಿರುವಂಥ ಬೆಳ್ಳುಳ್ಳಿ ಒಂದು 7-8 ಇದೆ ಪೀಸು. ಬೆಳ್ಳುಳ್ಳಿ ಹಾಕಿದ್ರೇ ಫ್ರೆಂಡ್ಸ್ ತುಂಬಾ ಟೇಸ್ಟು, ಒಳ್ಳೆ ಘಮ, ಒಳ್ಳೆ ಫ್ಲೇವರ್ ಅಂತಂದರೆ ಬೆಳ್ಳುಳ್ಳಿ ಪನ್ನೀರ್ ಮಸಾಲೆ ಇವೆರಡು ಒಳ್ಳೆ ಫ್ಲೇವರ್ ಕೊಡುತ್ತೆ. ಈಗ ಕಾಯಿ ತುರಿ ಒಂದು ಸ್ವಲ್ಪ ಹಾಕೋಣ. ನೋಡಿ, ಇಷ್ಟು ಕಾಯಿ ತುರಿನ ಹಾಕ್ತಾಯಿದ್ದೀನಿ. ನಿಮಗೆ ಕಾಯಿ ತುರಿ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ಫ್ರೆಂಡ್ಸ್. ಒಳ್ಳೆ ಚೆನ್ನಾಗಿರುತ್ತೆ ಟೇಸ್ಟಾಗಿ ಕಾಯಿ ತುರಿ. ಈಗ ಕಡೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಉದುರಿಸೋಣ.
ಆಯಿತು, ಪಲ್ಯ, ಬೆಂಡೆಕಾಯಿ ಪಲ್ಯ ರೆಡಿ. ಈಗ ಪಲ್ಯ ಎಲ್ಲ ಒಂದು ಬೌಲ್ಗೆ ತಕ್ಕೊಂಬಿಡೋಣ. ಒಳ್ಳೆ ಟೇಸ್ಟಿ ಪಲ್ಯ ಅಂದರೆ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಬೆಂಡೆಕಾಯಿ ಪಲ್ಯ ಪನ್ನೀರ್ ಮಸಾಲ ಹಾಕಿ, ಬೆಳ್ಳುಳ್ಳಿ ಹಾಕಿ, ಕೊಬ್ಬರಿ ಹಾಕಿದ್ದೀವಂದರೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈಗ ಒಂದು ಬೌಲ್ಗೆ ಅರ್ಧ ಕಪ್ಪು ಮೈದಾ, ಒಂದು ಸ್ವಲ್ಪ ಆಯಿಲು, ಒಂದು 2 ಸ್ಪೂನಷ್ಟು ಆಯಿಲು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಇಷ್ಟನ್ನು ಹಾಕಿ ನಾವು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ ಗಟ್ಟಿಯಾಗಿ ಚಪಾತಿ ಹದಕ್ಕೆ. ನೋಡಿ, ಈ ರೀತಿ ಹದಕ್ಕೆ ಕಲಿಸ್ಕೋಬೇಕು. ಈಗ ಇದನ್ನು ಒಂದು 5 ನಿಮಿಷ ಪ್ಲೇಟನ್ನು ಮುಚ್ಚೋಣ, ನೆನೀಲಿ. ಈಗ ಹಿಟ್ಟನ್ನು ಎಲ್ಲ ಸಣ್ಣ ಸಣ್ಣದಾಗಿ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ಮತ್ತು ಹಿಟ್ಟನ್ನು ಒಂದು ಸ್ವಲ್ಪ ಸವರಿ ನೋಡಿ, ಇದನ್ನು ನೀವು ಸ್ವಲ್ಪ ಅಗ್ಲಕ್ಕೆ ಲಟ್ಟಿಸ್ಕೊಳ್ಳೋಣ ಲಟ್ಟಣಿಗೆಯಿಂದ. ಈಗ ನಾವು ಮಾಡಿಟ್ಕೊಂಡಿರುವಂತಹ ಬೆಂಡೆಕಾಯಿ ಪಲ್ಯನ ಮಧ್ಯದಲ್ಲಿ ಈ ರೀತಿ ಹಾಕ್ಕೊಳ್ಳೋಣ. ಈ ರೀತಿ ಹಾಕ್ಕೊಂಡು ನೋಡಿ, ಇದನ್ನು ಸ್ವಲ್ಪ ಹೀಗೆ ಮಡಚಿ ಮತ್ತು ಈ ಕಡೆದನ್ನು ಹೀಗೆ ಮಡಚಿ ಪ್ರೆಸ್ ಮಾಡಿ, ಮತ್ತು ಈ ಕಡೆ ಇರೋದನ್ನು ಈ ರೀತಿ ಮಡಚ್ಕೊಳ್ಳಿ, ಮತ್ತು ಈ ಕಡೆ ಇರೋದನ್ನು ಈ ರೀತಿ ಮಡಚ್ಕೊಳ್ಳಿ. ಮಡಚ್ಕೊಂಡು ನೀಟಾಗಿ ಇದನ್ನು ಪ್ರೆಸ್ ಮಾಡೋಣ. ಈ ರೀತಿ ಅಂಗೈಯಲ್ಲಿ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಆಗುತ್ತೆ. ಈ ರೀತಿ ಎಲ್ಲನೂ ಕೂಡ ನಾವು ಮಾಡಿ ಒಂದು ಪ್ಲೇಟ್ಗೆ ಇಟ್ಕೊಂಬಿಡೋಣ. ನೋಡಿ, ಈ ರೀತಿ ಒಂದು ಪ್ಲೇಟ್ಗೆ ಇಟ್ಕೊಂಬಿಡಿ ಮಾಡಿ. ನೀವು ಹಿಟ್ಟನ್ನು ಲಟ್ಟಿಸುವಾಗ ನೋಡಿ ರೌಂಡಾಗೆ ಲಟ್ಟಿಸ್ಕೊಳ್ಳಿ. ಈ ರೀತಿ ಎಲ್ಲನೂ ನೀವು ಮಾಡಿಟ್ಕೋಬೋದು. ಬೇಕಂದರೆ ಸ್ವಲ್ಪ ನೀರು ಬೇಕಾದ್ರೂ ಇಂಥ ಕಡೆ ಹಚ್ಚಿಬಿಟ್ಟು ಬೇಕಂತಂದ್ರೂ ಕೂಡ ನೀವು ಹಚ್ಬೋದು. ಡೀಪಾಗಿ ಫ್ರೈ ಮಾಡಬೇಕಂತಂದರೆ ನೀವು ಸ್ವಲ್ಪ ನೀರನ್ನು ಹಚ್ಚಿ, ಇಲ್ಲಾಂದರೆ ಇದು ನಾವು ತವಾ ಫ್ರೈ ಮಾಡ್ತಾ ಇರೋದು, ಅದರಿಂದಾಗಿ ನಾನು ನೀರನ್ನು ಹಚ್ತಾ ಇಲ್ಲ.
ನೀವು ಈ ರೀತಿ ಚಿಕ್ಕದಾಗಿ ಬೇಕಾದರೂ ಮಾಡ್ಕೋಬೋದು, ಸ್ವಲ್ಪ ದೊಡ್ಡದಾಗಿ ಬೇಕಾದರೂ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೆಂಡೆಕಾಯಿ ಪಲ್ಯನೂ. ಎಲ್ಲ ಖಾಲಿ ಆಯಿತು, ಕರೆಕ್ಟಾಗಿ ಹಿಟ್ಟು ಖಾಲಿ ಆಯಿತು. ಈಗ 3 ಸ್ಪೂನಷ್ಟು ಆಯಿಲನ್ನು ಹಾಕಿದ್ದೀನಿ. ಈಗ ಒಂದೊಂದಾಗಿ ಬಾಣಲೆಯಲ್ಲಿ ಇಡೋಣ. ಸೈಡಲ್ಲಿ ನಿಲ್ಲುತ್ತಲ್ವ ಫ್ರೆಂಡ್ಸ್ ಆಯಿಲು, ಹಾಗಾಗಿ ಈ ರೀತಿ ಹಾಕ್ಕೋಬೋದು. ಹೀಗೆ ಹಾಫ್ ಸಿಮ್ ಇಟ್ಕೊಂಡು ತವಾ ಫ್ರೈ ಮಾಡ್ಕೊಳ್ಳಿ. ಈಗ ಅದನ್ನು ಮತ್ತೊಂದು ಕಡೆ ತಿರುಗಿಸೋಣ. ಚೆನ್ನಾಗಿ ಬೇಯಲಿ. ಎರಡು ಕಡೆಯೂ ಈ ರೀತಿ ತಿರುಗಿಸುತ್ತಾ ಒಂದು 2 ಸಲ 3 ಸಲ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಳ್ಳೆ ಗರಿ ಗರಿಯಾದಂತಹ ರೆಸಿಪಿ ತಯಾರಾಗುತ್ತೆ. ಇದು ನ್ಯೂ ರೆಸಿಪಿನೇ ಅಂತ ತಿಳ್ಕೊಳ್ಳಿ ಫ್ರೆಂಡ್ಸ್. ಆಯಿತು, ಇದನ್ನು ತೆಗೆದುಬಿಡೋಣ. ಒಂದೆರಡು ಸಲ ಆ ಕಡೆ ಈ ಕಡೆ ತಿರುಗಿಸ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ, ಒಳ್ಳೆ ಗರಿ ಗರಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಎಲ್ಲನೂ ತವಾ ಫ್ರೈ ಮಾಡ್ಕೊಂಬಿಡಿ. ಆಫ್ ಸಿಮ್ಮಲ್ಲೇ ರೆಡಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬಾ ಗರಿ ಗರಿಯಾಗಿ ಬರುತ್ತೆ, ತುಂಬಾ ರುಚಿಯಾಗಿರುತ್ತೆ ಅಂತಂದ್ರೆ ಅಷ್ಟು ರುಚಿಯಾಗಿರುತ್ತೆ. ಬೆಂಡೆಕಾಯಿ ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ದೀವಿ, ಅದಕ್ಕೆ ಒಳ್ಳೆ ಮಸಾಲೆ ಬೆಂಡೆಕಾಯಿ ಫ್ರೈ, ಅದರ ಜೊತೆಗೆ ಈ ಸ್ನ್ಯಾಕ್ಸು ಸೂಪರಾಗಿರುತ್ತೆ ಫ್ರೆಂಡ್ಸ್. ಆ ಕಡೆ ಈ ಕಡೆ ನೀಟಾಗಿ ತಿರುಗಿಸ್ತಾ ಇದ್ದರೆ ಒಂದು 2-3 ಸಲ ನೀಟಾಗಿ ಬೇಯುತ್ತೆ, ಗರಿ ಗರಿಯಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಬೆಂಡೆಕಾಯಿ ಪಲ್ಯ ಮಾಡಿ ಈ ರೀತಿ ಸ್ನ್ಯಾಕ್ಸನ್ನು ಮಾಡಿಕೊಟ್ರೆ ಮಕ್ಕಳು ಅದು ಒಳಗಡೆ ಏನಿರೋದು ನೋಡ್ದಿರ ತುಂಬ ಚೆನ್ನಾಗಿ ತಿಂತಾರೆ. ಬೆಂಡೆಕಾಯಿ ಪಲ್ಯ ತಿಂದರೆ ಮಕ್ಕಳಿಗೆ ಮೆಮೊರಿ ಪವರ್ ಚೆನ್ನಾಗಿ ಬರುತ್ತಲ್ವ ಫ್ರೆಂಡ್ಸ್. ಹಾಗಾಗಿ ಈ ರೀತಿ ಸ್ನ್ಯಾಕ್ಸನ್ನು ಮಾಡಿಕೊಡಿ. ಇಲ್ಲಾಂದರೆ ಬೆಳಗಿನ ಉಪಹಾರಕ್ಕಾದರೂ ಮಾಡಿಕೊಡ್ಬೋದು ಫ್ರೆಂಡ್ಸ್. ಈ ರೀತಿ ಮಾಡಿಕೊಡಿ. Thank you.